ಪ್ರೀತಿಯೋ ದ್ವೇಷವೋ ನೀ ನನ್ನವಳು ಅಧ್ಯಾಯ ಇನ್ನೂರ ಮೂವತ್ತ್ಮೂರು. ಸನ್ನಿಧಿ ಹೇಳ್ದಂತೆ ಸಿರಿಗೆ ಒಡವೆ ಮತ್ತು ಮೊಗ್ಗಿನ ಜಡೆಯನ್ನು ತೆಗೆಯೋಕೆ ಸಹಾಯ ಮಾಡಿದ್ಲು ಶಾರ್ವರಿ. ನಂತರ ಸಿರಿ ಫ್ರೆಶ್ ಅಪ್ ಆಗಿ ಕುರ್ತಾ ಹಾಕಿ ಹಾಗೆ ಕೂತಿದ್ಲು. ಕೆಲಸದವರು ಬಂದು ಕಾಫಿ ಕೊಟ್ಟು, ಸಿರಿಯಮ್ಮ ಕಾಫಿ ಕುಡಿದು ಸ್ವಲ್ಪ ಹೊತ್ತು ಮಲಗಬೇಕಂತೆ ಅಂತ ಹೇಳಿ ಹೋದರು. ಸಿರಿಗೆ ಕೂಡ ಆಯಾಸ ಆದಂತೆ ಆಗಿತ್ತು. ಬೆಳಗ್ಗೆ ಬೇಗ ಎದ್ದು ಶಾಸ್ತ್ರಗಳನ್ನೆಲ್ಲ ಮುಗಿಸಿದ್ರಿಂದ ಕಾಫಿ ಕುಡ್ದೋಳು ಸ್ವಲ್ಪ ಹೊತ್ತು ಹಾಗೆ ನಿದ್ದೆಗೆ ಜಾರದ್ಲು. ಮುಂದೆ ಸೃಜನ್ ತನ್ನ ರೂಮಿಗೆ ಬಂದ. ಆದರೆ ಅವನಿಗೆ ಸಿರಿಯನ್ನ ನೋಡೋ ತವಕ ಇತ್ತು. ತನ್ನ ರೂಮಿಂದ ಆಚೆ ಬಂದು ನೋಡ್ದ. ಎಲ್ಲರೂ ಮದುವೆ ಮುಗಿದ ನಂತರ ಮಾತುಗಳನ್ನು ಆಡ್ತಾ ಕಾಫಿ ಕುಡಿತಾ ಕೂತಿದ್ರು. ಯಾರೂ ತನ್ನ ಬಳಿ ನೋಡ್ತಾ ಇಲ್ಲ ಅಂತ ತಿಳಿದು ಸಿರಿಯ ರೂಮಿಗೆ ನಿಧಾನವಾಗಿ ಬಂದ. ಸಿರಿ ಕೂಡ ಡೋರ್ ಹಾಕದೇ ಇದ್ದಿದ್ರಿಂದ ಬಾಗಿಲು ನೂಕಿದ ತಕ್ಷಣ ತಕ್ಕೊಂತು. ಒಳಗಡೆ ಬಂದವನನ್ನ ಸ್ವಾಗತಿಸಿದ್ದು ಮಂದದ ಬೆಳಕು. ಮಂದ ಬೆಳಕಲ್ಲಿ ಮುದ್ದಾಗಿ ಮಲಗಿದ್ದವಳ ಕಂಡು ಮನಸ್ಸು ಹರುಷಾಗಿತ್ತು ಸೃಜನ್ಗೆ. ಬುದ್ಧಿ ಬಂದಾಗಿಂದ ನಾವೆಲ್ಲ ಎಷ್ಟು ಕ್ಲೋಸ್ ಆಗಿದ್ರೂ ಕೂಡ ಒಂದು ದಿನವೂ ಅವಳು ನಮ್ಮ ಮನೆಯಲ್ಲಿ ಉಳ್ಕೊಂಡಿರಲಿಲ್ಲ. ಇಂದು ನನ್ನ ಮಡದಿಯಾಗಿ ಮುದ್ದಾಗಿ ಯಾವ ಯೋಚನೆಯೂ ಇಲ್ಲದೆ ಮಲಗಿರೋ ತನ್ನವಳನ್ನು ಕಂಡು ಅವನ ಮನಸ್ಸು ಹಿರಿ ಹಿರಿ ಹಿಗ್ಗುತ್ತಾಯಿತು. ಅವಳ ಬಳಿ ಬಂದವನು ಮಂಡಿಗಾಲಲ್ಲಿ ಕೂತು ಅವಳ ಮುಖವನ್ನೇ ಹತ್ತಿರದಿಂದ ನೋಡುತ್ತಾ ಸಿರಿಯ ಮುದ್ದು ಮುಖವನ್ನು ಕಣ್ಣು ತುಂಬ್ಕೋತಾ ಇದ್ದ ಸೃಜನ್. ಅದೆಷ್ಟು ಮುದ್ದು ನನ್ನೋಳು. ಆ ದಿನ ನಮ್ಮ ಎಂಗೇಜ್ಮೆಂಟ್ನಲ್ಲಿ ನೀನು ನನ್ನ ಮೇಲೆ ಇಟ್ಟಿದ್ದ ನಂಬಿಕೆಯನ್ನು ನೋಡಿ ನಿಜಕ್ಕೂ ನಾನು ಶಾಕ್ ಆಗಿದ್ದೆ ಸಿರಿಮಾ. ಅದೇ ಜಾಗದಲ್ಲಿ ಬೇರೆ ಯಾರೇ ಇದ್ದಿದ್ರೂ ಅದನ್ನು ಒಂದು ಕ್ಷಣಕ್ಕೆ ನಂಬ್ತಾ ಇದ್ರು. ಆದರೆ ನೀನು ಅದನ್ನು ನಂಬದೆ ಅದು ನಾನಲ್ಲ ಅಂತ ಎಷ್ಟು ಖಚಿತವಾಗಿ ಹೇಳಿದೆ. ನಿನ್ನ ಜೀವನದಲ್ಲಿ ನಾನು ಎಂದಿಗೂ ನಿನ್ನ ಬೆನ್ನೆಲುಬಾಗಿ ಇರೋಕೆ ಬಯಸ್ತೀನಿ ಸಿರಿಮಾ. ನಿನ್ನ ಗೆಲುವಿನಲ್ಲೇ ನನ್ನ ಗೆಲುವನ್ನು ಕಾಣ್ತೀನಿ. ನಾನು ನೀನು ಇನ್ಮುಂದೆ ಬೇರೆ ಅಲ್ಲ, ನಾವಿಬ್ಬರೂ ಒಂದೇ ಅಂತ ಹೇಳ್ದೋನು ಆಸ್ಥೆಯಿಂದ ಅವಳ ಹಣೆಗೆ ಮುತ್ತಿಟ್ಟ. ಸೃಜನ್ನ ಸ್ಪರ್ಶಕ್ಕೆ ಸಣ್ಣಗೆ ನಕ್ಕ ಸಿರಿ ಹ್ಞೂ ಸುಜಿ ಅಂತ ಕನ್ವರಿಸ್ತಾ ಮಗ್ಗಲು ಬದಲಿಸಿದ್ಲು. ಕನ್ಸಲ್ಲೂ ನಾನೇ ಇರ್ತೀನ ಮುದ್ದು, ನಾಳೆ ಸಿಗೋ ನನ್ನ ಕೈಗೆ, ಆಗ ನಿನ್ನನ್ನು ವಿಚಾರಿಸ್ಕೋತೀನಿ ಅಂತ ಹೇಳುತ್ತಾ ಬಾಗ್ಲನ್ನು ಹಾಕ್ಕೊಂಡು ಅಲ್ಲಿಂದ ನಡೆದ ಸೃಜನ್. ಸಾನ್ವಿ ಮನೆಯಲ್ಲಿ ತುಂಬಾ ಮಂಕಾಗಿರ್ತಿದ್ಲು. ಅವಳ ಇಂಟರ್ನ್ಶಿಪ್ ಮಾಡೋಕೆ ಕಂಪ್ನಿಗೆ ಅವಳ ರೆಸ್ಯೂಮ್ ಮೇಲ್ ಕಳಿಸ್ಬೇಕಾಗಿತ್ತು. ಆದರೆ ಅದನ್ನು ಅವಳು ಮಾಡದೆ ಏನನ್ನೋ ಕಳ್ಕೊಂಡೋಳಂತೆ ಇರೋದನ್ನು ಕಂಡು ಹರ್ಷ ಅವರಿಗೆ ಬೇಸರ ಆಗಿತ್ತು. ಬಹುಶಃ ನಿಜವಾಗ್ಲೂ ಅವಳು ಅವಳಪ್ಪ ಅಮ್ಮನನ್ನು ಮಿಸ್ ಮಾಡ್ಕೋತಾ ಇರಬೇಕು ಅಂತ ಅಂದ್ಕೊಂಡು ಶರ್ವರ ಮದುವೆಗೆ ಒಂದು ವಾರದ ಮೊದಲೇ ಬರುವಂತೆ ತಿಳಿಸಿದ್ರು. ಅವರು ಕೂಡ ಒಪ್ಕೊಂಡಿದ್ರು. ಹರ್ಷ ಮೊದಲೇ ಹೇಳಿದ್ರಿಂದ ಚಾರ್ವಿ ಮತ್ತು ಶರ್ವ ಇಬ್ಬರೂ ಅವರ ಬಳಿ ಬಂದು ಅಕ್ಕಪಕ್ಕ ಕೂತರು.
ಸಾನು, ಯಾಕೋ ಏನಾಯ್ತು ಕಂದ, ಯಾಕೆ ಹೇಗಿದೆಯಾ ಕೇಳಿದ್ರು ಚಾರ್ವಿ. ದೊಡ್ಡಮ್ಮಮ್ಮ, ನನಗೇನಾಗಿದೆ, ನಾನು ಚೆನ್ನಾಗೇ ಇದ್ದೀನಲ್ಲ ಅಂತ ಬಾರದ ನಗುವನ್ನು ಮುಖದ ಮೇಲೆ ತರಿಸ್ಕೊಂಡು ಹೇಳಿದ್ಲು ಸಾನ್ವಿ. ಸಾನು, ನಾನು ನಿನ್ನ ದೊಡ್ಡಮ್ಮಮ್ಮ ಆಯಿತಾ ಅಂತಂದಮೇಲೆ ನನಗೆ ಎಲ್ಲ ಗೊತ್ತಾಗತ್ತೆ. ಅಪ್ಪ ಅಮ್ಮನನ್ನು ನಿಜವಾಗ್ಲೂ ನೀನು ಮಿಸ್ ಮಾಡ್ಕೋತಾ ಇದೀಯಾ? ಬಟ್ don't worry, ಅವರು ಮುಂದಿನ ವಾರನೇ ಬರ್ತಾ ಇದ್ದಾರೆ. ಅದಕ್ಕೆ ನಿನ್ನ ದೊಡ್ಡ ಪಪ್ಪ ಎಲ್ಲ ತಯಾರಿ ಮಾಡಿದ್ದಾರೆ, ಓಕೆನಾ? ಈಗ ಊಟಕ್ಕೆ ಬಾ ಅಂತ ಹೇಳಿ ಅವಳ ತಲೆ ಸವರಿ ಅಲ್ಲಿಂದ ಹೋದರು ಚಾರ್ವಿ. ಆದರೆ ಶರ್ವನಿಗೆ ಬೇರೆಯದೇ ಯೋಚನೆ ಆಗಿತ್ತು. ಇವಳನ್ನು ಸಂಪತ್ ಬಳಿ ಬಿಟ್ಟರೆ ಸ್ವಲ್ಪ ಸುಧಾರಿಸ್ತಾಳೆ, ಅವಳ ಜೊತೆ ಲಂಡನ್ನಲ್ಲಿದ್ದ ಆ ಬಿಳಿ ಜಿರಳೆ ಯಾರು ಅಂತ ತಿಳಿಯುತ್ತೆ ಕೂಡ ಅಂತ ಅಂದ್ಕೊಂಡೋನು, ಸಾನು ಪುಟ್ಟ, ನೀನಿನ್ನು ಯಾವ ಕಂಪ್ನಿಗೂ ಇಂಟರ್ನ್ಶಿಪ್ಗೆ ಅಪ್ಲೈ ಮಾಡಿಲ್ವಾ ಅಂತ ಕೇಳ್ದ. ಇಲ್ಲ ಅಣ್ಣ, ಯಾಕೋ ಓದೋಕೆ ಮನಸ್ಸಿಲ್ಲ, ಅದಕ್ಕೆ ಸುಮ್ಮನಾದೆ ಅಂತಂದ್ಲು. ಹಾಗಂದರೆ ಹೇಗೋ, ನೀನು ಮುಂದೆ ಚಿಕ್ಕು ಬಿಸ್ನೆಸ್ನ ನೋಡ್ಕೊಳ್ಳೋದಿಲ್ವಾ? ನನಗನ್ಸೋ ಪ್ರಕಾರ ಚಿಕ್ಕು ನಿಂಗೆ ಅಲ್ಲಿನ ಹುಡುಗನನ್ನೇ ನೋಡಿ ಮದುವೆ ಮಾಡ್ಬೋದು ಅಂತಂದ ನಿಜವನ್ನು ತಿಳ್ಕೊಳ್ಳೋ ಸಲುವಾಗಿ. ಅಣ್ಣ, ಏನು ನಿನ್ನ ಮಾತಿನ ಅರ್ಥ? ನಾನು ಲಂಡನ್ನಲ್ಲಿ ಇರೋ ಹುಡುಗನ ಜೊತೆಗೆ ಮದುವೆ ಆಗೋದಾ? No, never. ನನ್ನ ಕುಟುಂಬ ಅಲ್ಲೇ ನೆಲೆಸಿದೆ ಅಂತ ಅಂದ ಮಾತ್ರಕ್ಕೆ ನಾನು ಅಲ್ಲಿಯವನನ್ನೇ ಮದುವೆ ಆಗ್ತೀನಿ ಅಂತ ಅನ್ನೋದು ಶುದ್ಧ ಸುಳ್ಳು ಕಣೋ. ನಾನು ಅಪ್ಪಟ ಭಾರತದ ಹುಡುಗನನ್ನೇ ಮದುವೆ ಆಗೋದು ಅಂದಾಗ ಅದ್ಯಾಕೋ ಅವಳ ಮನಸ್ಸಲ್ಲಿ ಬಂದಿದ್ದು ಕೇವಲ ಸಂಪತ್ ರಾಜವಂಶಿ ಆಗಿದ್ದ. ಓಹ್ ಹೌದಾ, ಹಾಗಾದರೆ ನನಗೆ ಬಲ್ಲ ಮೂಲಗಳಿಂದ ಬಂದ ಮಾಹಿತಿಯ ಪ್ರಕಾರ ತಾವು ಕಾಲೇಜಿನ ಕ್ಯಾಂಪಸ್ ಒಳಗಡೆ ಒಂದು ಹುಡುಗನ ಪ್ರಪೋಸ್ ಒಪ್ಕೊಂಡಿದ್ರಂತೆ ಅಂತ ಕುತೂಹಲ ತಡೆಯದೆ ಕೇಳೇ ಬಿಟ್ಟ ಶರ್ವ. ಅಣ್ಣ, ನೀನು ನನ್ನ ಕಾಲೇಜಲ್ಲಿ ವಿಚಾರಿಸಿದ್ಯಾ ನನ್ನ ಬಗ್ಗೆ ಅಂತ ಅನುಮಾನದಲ್ಲಿ ಕೇಳಿದ್ಲು ಸಾನ್ವಿ. ಈಗ ಶರ್ವನಿಗೆ ತಾನು ಎಂಥ ತಪ್ಪು ಮಾಡಿದೆ, ಇವಳ ಬಗ್ಗೆ ಕೇಳಿ ಸಂಪತ್ಗೆ ಹೇಳಬೇಕು ಅಂತ ಅಂದ್ಕೊಂಡು ಕುತೂಹಲದಲ್ಲಿ ನನ್ನ ಗುಂಡಿಯನ್ನು ನಾನೇ ತೋಡ್ಕೊಂಡಲ್ಲ ಅಂತ ಅಂದ್ಕೊಂಡ. ತಕ್ಷಣವೇ ಅದು ಹಾಗಲ್ಲ ಸಾನು, ಆ ದಿನ ನನ್ನ ಕಾಲೇಜ್ ಫ್ರೆಂಡೊಬ್ಬ ಅಲ್ಲೇ ಬಂದಿದ್ನಂತೆ, ನಿನ್ನನ್ನು ನನ್ನ ಜೊತೆ ಒಂದೆರಡು ಸರ್ತಿ ನೋಡಿದಾಗ ಕೇಳಿದ್ದ, ನಾನು ನಿನ್ನ ತಂಗಿ ಅಂತ ಹೇಳಿದ್ದೆ, ಹಾಗಾಗಿ ಅವನೇ ನನಗೆ ಈ ವಿಷಯ ಹೇಳಿದ್ದು ಅಂತ ತೇಪೆ ಹಚ್ದ. ಓಹ್ ಹೌದಾ, ಅವನು ಪ್ರಪೋಸ್ ಮಾಡಿದ್ದು ನಿಜ ಅಣ್ಣ, ಹಾಗೆ ನಾನು ಒಪ್ಕೊಂಡಿದ್ದು ನಿಜ, ಆದರೆ ಅದೊಂದು ರ್ಯಾಗ್ ಅಷ್ಟೆ. ನಾನು ಸೆಕೆಂಡ್ ಇಯರ್ ಡಿಗ್ರಿಗೆ ಸೇರಿದ್ದೆ ಅಲ್ವಾ, ನಾನು ಕೂಡ ಫ್ರೆಷರ್ ಆಗಿದ್ದರಿಂದ ಫಸ್ಟ್ ಇಯರ್ ಹುಡುಗನ ಜೊತೆ ನನ್ನನ್ನು ಸೇರಿ ರ್ಯಾಗ್ ಮಾಡಿದ್ದು ಅವರು. ಎಲ್ಲರ ಎದುರುಗಡೆ ನನಗೆ ಪ್ರಪೋಸ್ ಮಾಡಬೇಕು, ಹಾಗೆ ನಾನು ಒಪ್ಕೋಬೇಕು ಅಂತ ಹೇಳಿದರು. ನಾನು ಒಪ್ಪದೆ ಹೋದರೆ ಅವನು ಸೀನಿಯರ್ ಗ್ಯಾಂಗ್ ಹುಡುಗರು ಹೇಳಿದ ಹಾಗೆ ಅವರು ಹೇಳಿದ ಹುಡುಗಿಗೆ ಲಿಪ್ ಕಿಸ್ ಕೊಡಬೇಕಂತೆ. ಪಾಪ ಅವನು ನನ್ನ ಹಾಗೆ ಬೇರೆ ದೇಶದಿಂದ ಓದೋಕೆ ಅಂತ ಬಂದಿದ್ದು. ಸಿಸ್ಟರ್ ಪ್ಲೀಸ್ ಸಹಾಯ ಮಾಡಿ ಅಂತ ಕೇಳ್ಕೊಂಡ. ನಾನು ಕೂಡ ಒಪ್ಕೊಂಡೆ ಅಷ್ಟೆ ಅಂತ ಅಂದಿನ ದಿನದ ಘಟನೆಯನ್ನು ಸಂಪೂರ್ಣವಾಗಿ ಬಿಡಿಸಿ ಹೇಳಿದಾಗ ಶರ್ವನ ಮನಸ್ಸು ನಿರಾಳವಾಯಿತು. ಸರಿ, ಹಾಗಾದರೆ ನೀನು ಒಂದು ಕೆಲಸ ಮಾಡು, ದುಷ್ಯಂತ್ ಮಾವನ ಕಂಪನಿಯಲ್ಲಿ ಇಂಟರ್ನ್ ಆಗಿ ಸೇರ್ಕೊ. ಅಲ್ಲಿ ನಿನಗೆ ದುಷ್ಯಂತ್ ಮಾವ ಗೈಡ್ ಮಾಡ್ತಾರೆ, ಅವ್ರ ಜೊತೆ ನೀನಿದ್ರೆ ಬೇಗ ಕೆಲಸ ಕಲ್ತ್ಕೋತೀಯ ಅಂತ ಹೇಳ್ದ ಶರ್ವ. ದುಷ್ಯಂತ್ ಮಾವ ಅಂದರೆ ಸಂಪತ್ ಅವರ ಡ್ಯಾಡ್ ಅಲ್ವಾ ಅಂತ ಕೇಳಿದ್ಲು ಸಾನ್ವಿ. ಹೌದು ಅಂತ ಅಂದ ಶರ್ವ. ಸಂಪತ್ನ ವ್ಯಂಗ್ಯ ಮಾತುಗಳು, ಕೋಪದ ನೋಟ, ಬಲವಾದ ಹಿಡಿತ ಎಲ್ಲವನ್ನ ನೆನಪು ಮಾಡಿಕೊಂಡ ಸಾನ್ವಿ ನೋ ಅಂತ ಕಿರ್ಚಿದ್ಲು. ಸಾನು, ಏನಾಯಿತು ಕೇಳ್ದ ಶರ್ವ. ನಂತರ ಅವನೇ ಮಾತು ಮುಂದುವರಿಸ್ತಾ, ನಿಂಗೆ ಗೊತ್ತಾ, ನೀನು ರಾಜವಂಶಿ ಕಂಪ್ನಿಗೆ ಸೇರಿಕೊಂಡ್ರೆ ಮುಂದೆ ನಿನಗೆ ಸುಲಭ ಆಗುತ್ತೆ. ಅದಕ್ಕೆ ನೀನು ಓದಿರೋ ಓದಿಗೆ ಅವರ ಕಂಪನಿಯೇ ಬೆಸ್ಟ್. ನೀನೇನು ವರಿ ಮಾಡ್ಕೋಬೇಡಮ್ಮ, ಮೊದಲು ನಾನು ಮಾತಾಡಿ ನಂತರ ನಿನ್ನ ರೆಸ್ಯೂಮ್ನ ನಾನೇ ಕಳಿಸ್ತೀನಿ ಅಂತ ಹೇಳಿ ಅವಳ ಮಾತಿಗೂ ಕಾಯದೆ ಊಟಕ್ಕೆ ಸಾನ್ವಿಯನ್ನು ಕರ್ಕೊಂಡು ಹೋದ ಶರ್ವ. ಸಂಪತ್ ತನ್ನ ಫ್ರೆಂಡ್ಗೆ ಸಾನ್ವಿ ಫೋಟೋ ಕಳಿಸಿ ಅವಳ ಬಗ್ಗೆ ವಿಚಾರಿಸೋಕೆ ಹೇಳಿದ್ದ. ಅವನು ಕಾಲ್ ಮಾಡಿ ಸಾನ್ವಿ ತನ್ನ ಅಣ್ಣ ಶರ್ವನ ಬಳಿ ಪ್ರಪೋಸ್ ಮಾಡಿದ ವಿಷಯದ ಬಗ್ಗೆ ಹೇಳಿದ ವಿಷಯವನ್ನೇ ಸಂಪತ್ನ ಫ್ರೆಂಡ್ ಕೂಡ ಹೇಳಿದಾಗ ಸಂಪತ್ಗೆ ಹಾಲು ಕುಡಿದಷ್ಟು ಖುಷಿಯಾಗಿತ್ತು. ಹಾಗಾದರೆ ನನ್ನ ಹುಡುಗಿ ಯಾರನ್ನು ಪ್ರೀತಿ ಮಾಡ್ತಾ ಇಲ್ವಾ? ಎಸ್ ಅಂತ ಖುಷಿಯಾದ. ಆದರೆ ಅಷ್ಟೇ ವೇಗವಾಗಿ ಅವನು ಸಾನ್ವಿಗೆ ಅಂದ ಮಾತುಗಳು, ಕೊಟ್ಟ ನೋವು ನೆನಪಾಗಿ ಬೇಸರವೂ ಆಯಿತು. ಆದಷ್ಟು ಬೇಗ ನಿನ್ನ ಬಳಿ ಸಾರಿ ಕೇಳ್ತೀನಿ ಸಾನ್ವಿ ಅಂತ ಅಂದ್ಕೊಂಡ. ಆದರೆ ಅವನ ಅಹಂ ಅದಕ್ಕೆ ಬಿಡಬೇಕಲ್ಲ. ಹಾಗಾದರೆ ಸಾನ್ವಿ ಅವರ ಅಣ್ಣನ ಮಾತಿಗೆ ಬೆಲೆ ಕೊಟ್ಟು ರಾಜವಂಶಿ ಗ್ರೂಪ್ ಆಫ್ ಕಂಪನೀಸ್ಗೆ ಇಂಟರ್ನ್ ಆಗಿ ಹೋಗ್ತಾಳಾ? ಸಾನ್ವಿ ಯಾರನ್ನೂ ಪ್ರೀತಿ ಮಾಡ್ತಿಲ್ಲ ಅಂತ ತಿಳಿದ ಮೇಲೆ ಸಂಪತ್ ತನ್ನ ಪ್ರೀತಿಯನ್ನು ಅವಳ ಬಳಿ ಹೇಳ್ಕೋತಾನ? ಎಲ್ಲದಕ್ಕೂ ಉತ್ತರ ಸಿಗುತ್ತೆ ನಿಮಗೆ ಮುಂದಿನ ಸಂಚಿಕೆಗಳಲ್ಲಿ. ಕಥೆ ಮುಂದುವರಿಯುತ್ತೆ. ಅಲ್ಲಿವರೆಗೂ ನಿರೀಕ್ಷಿಸಿ. ಪ್ರೀತಿಯೋ ದ್ವೇಷವೋ, ನೀ ನನ್ನವಳು. ಸ್ನೇಹಿತರೆ, ಈ ಕಥೆ ನಿಮಗೆ ಇಷ್ಟ ಆಗಿದರೆ ಇಲ್ಲಿ ಕಾಣ್ತಾ ಇರೋ ಕ್ಯೂ ಆರ್ ಕೋಡ್ಗೆ ದಯವಿಟ್ಟು ಎರಡು ರೂಪಾಯಿ ಡೊನೇಟ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ.